ರಾಜ್ಯದ ಹಿಂದೂ ಮುಸ್ಲಿಮರ ಪುಣ್ಯಕ್ಷೇತ್ರ ಹಾಗೂ ಪ್ರವಾಸಿಗರ ತಾಣವಾಗಿರುವ ಮುರುಗಮಲ್ಲ ಗ್ರಾಮದಲ್ಲಿ ದರ್ಗಾ ಹಾಗೂ ದೇವಸ್ಥಾನಗಳಿಗೆ ಪ್ರತಿನಿತ್ಯ ಕರ್ನಾಟಕ ರಾಜ್ಯ ಸೇರಿದಂತೆ ಇತರೆ ರಾಜ್ಯಗಳಿಂದ ಹಲವು ಭಕ್ತಾದಿಗಳು ಆಗಮಿಸ್ತಾ ಇರ್ತಾರೆ. ಬೆಂಗಳೂರು ಸೇರಿದಂತೆ ವಿವಿಧ ಭಾಗಗಳಿಂದ ದರ್ಗಾ ಹಾಗೂ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳು ಚಿಂತಾಮಣಿ ನಗರದ ಚೇಳೂರು ರಸ್ತೆ ಮುಖಾಂತರವೇ ಹೋಗಬೇಕಾಗುತ್ತೆ. ಚಿಂತಾಮಣಿ ನಗರ ಭಾಗದಿಂದ ಮುರುಗಮಲ್ಲ ಕಡೆಗೆ ಹೋಗುವ ರಸ್ತೆಯಲ್ಲಿ ರಸ್ತೆ ಮಾಹಿತಿ ಚಿಹ್ನೆಯನ್ನ ಅಳವಡಿಸದೇ ಇರುವ ಕಾರಣಕ್ಕೆ ಹಲವು ವಾಹನ ಸವಾರರು ರಸ್ತೆ ತಪ್ಪಿ ಚೇಳೂರು ರಸ್ತೆಯ ಕೊನೆಯಲ್ಲಿರುವ ರೈಲ್ವೆ ಅಂಡರ್ಪಾಸ್ನಿಂದ ಸಿದ್ದೇಪಲ್ಲಿ ಹಾಗೂ ಬೇರೆ ಬೇರೆ ಹಳ್ಳಿಗಳಿಗೆ ಹೋಗಿ ವಾಪಸ್ ಬಂದಿರುವ ಹಲವಾರು ಘಟನೆಗಳು ಕೇಳಿಬಂದಿವೆ. ಆ ಕಾರಣಕ್ಕಾಗಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮುರುಗಮಲ್ಲ ಕಡೆಗೆ ಹೋಗಲು ಚೇಳೂರು ರಸ್ತೆಯಿಂದ ಕರಿಯಪಲ್ಲಿ ರೈಲ್ವೆ ಅಂಡರ್ಪಾಸ್ವರೆಗೂ ಮುಖ್ಯ ಸ್ಥಳಗಳಲ್ಲಿ ಮಾಹಿತಿ ಚಿಹ್ನೆಗಳನ್ನು ಅಳವಡಿಸಿ ವಾಹನ ಸವಾರರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಸಂಬಂಧಪಟ್ಟ ಇಲಾಖೆಗೆ ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಎಜೆಬಿಜೆ ಟ್ರಸ್ಟ್ನ ಮಾಜಿ ವ್ಯವಸ್ಥಾಪಕರಾದ ಖಾದಿರ್ ಅಹಮದ್ ಮನವಿ ಮಾಡಿದ್ದಾರೆ.